ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಧನ್ಯವಾದಗಳು. ಇಂದು ಪುರಂದರದಾಸರ ಜಯಂತಿ. ಪುರಂದರದಾಸರ ಆರಾಧನೆಯ ಪ್ರಯುಕ್ತ ನಮ್ಮ ಅಪಾರ್ಟ್ಮೆಂಟಿನಲ್ಲಿ ಮಹಿಳಾ ಸಂಘದವರು ಆರಾಧನೆಯನ್ನು ಮಾಡಿ ಹಾಡನ್ನು ಹಾಡಿದರು. ಶ್ರೀ ಪುರಂದರದಾಸರ ಪುಣ್ಯ ಸ್ಮರಣೆ, ಪುರಂದರದಾಸರ ಆರಾಧನೆ ಪ್ರಯುಕ್ತ ಗೀತಾ ತತ್ಸಂಗದವರಿಂದ ಭಜನೆ ಕಾರ್ಯಕ್ರಮ ನಡೆಯಿತು.
ಪುರಂದರ ವಿಠಲ, ಪುರಂದರ ವಿಠಲ, ಕನಕದಾಸ ಇವಗಿಲ್ಲವಮ್ಮ, ಹಣವು ಇವಗೆ ಬೇಕಿಲ್ಲವಮ್ಮ, ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿದನು ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿಹನಮ್ಮ. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿಹನಮ್ಮ. ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ. ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿದನು ದಿಟ್ಟ ತಾನು. ಪುಟ್ಟ ಪಾದ ಊರಿದನು ದಿಟ್ಟ ತಾನು.
ಹೇಳಿಮ್ಮ ತಮ್ಮ.
ದಿನ ಪುರಂದರ ಸ್ಮರಣೆಯ ಆರಾಧನೆಯನ್ನು SN blossom ladies association ಅವರು ನಡೆಸ್ತಾ ಇದ್ದೇವೆ. ಪುರಂದರ ವಿಠಲರು 1480ರಿಂದ 1567ರವರೆಗೂ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಹಾಡಿ ಅವರ ಪರಂಪರೆಯನ್ನು ಹಬ್ಬಿಸಿದ್ರು. ಸೊ ದೇವರನಾಮಗಳಿಂದ ಪುರಂದರು ಸರ್ವೇ ಸಾಮಾನ್ಯ, ಎಲ್ಲರಿಗೂ ತಿಳಿದಿರುತ್ತೆ. ಹಾಗಾಗಿ ನಮ್ಮ ಇಲ್ಲಿ SN blossom.
ಅವರು ಪ್ರಭಾ
ಅವರು
ಮೇಡಮ್ ಅವರಿಂದ ಪುರಂದರದಾಸರ ದೇವರ ನಾಮಗಳನ್ನು ಕಲಿತು ಈ ದಿನ ಅವರಿಗೆ ಪುರಂದರ ದಾಸರಿಗೆ ಸಮರ್ಪಣೆ ಮಾಡುತ್ತಿದ್ದೇವೆ.
ದೇವರ ಮುಂದೆ
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ತಮ್ಮ ಎರಡು ಅನಿಸಿಕೆಗಳನ್ನು ಹೇಳಿ.
ಪುರಂದರದಾಸರು ಸರ್ವೇ ಸಾಮಾನ್ಯ ಜನಗಳು ಕಲಿಯುವಂಥ ಕೀರ್ತನೆಗಳನ್ನು, ಪುರಂದರದಾಸರ ಪದಗಳನ್ನು ನಮ್ಮಂಥವರು ಕಲಿಯಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಭಗವಂತನ ಸ್ಮರಣೆಯನ್ನು ಅವರ ಈ ಪದಗಳನ್ನು ಹಾಡಿ ಅವರನ್ನು ಈ ದಿನ ನಾವೆಲ್ಲರೂ ಸ್ಮರಿಸುತ್ತಿದ್ದೇವೆ. ಈ ದಿನ ಪುರಂದರ ಡೇ ಎಂದು ಸಂತೋಷದಿಂದ ಭಗವಂತನ ಸ್ಮರಣೆಯನ್ನು ಮಾಡುತ್ತಿದ್ದೇವೆ.
ಇನ್ನೊಂದ್ಸರಿ ಹೇಳಿ.
ಕ್ಷೀರಾಬ್ಧಿ ಕನ್ನಿಕೆ.
ಹಾಂ.
ಶ್ರೀ ಮಹಾಲಕ್ಷ್ಮೀ ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕ್ಷ್ಮೀ ಯಾರಿಗೆ ವಧುವಾಗುವೆ ಅಂಬುಜಾಕ್ಷಿ ಯಾರಿಗೆ ವಧುವಾಗುವೆ. ಶರದಿ ವಂದನ ಶ್ರೀ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಶ್ರೀ ಅನಂತ ಪದ್ಮನಾಭನಿಗೋ. ಶರದಿ ವಂದನ ಶ್ರೀ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಶ್ರೀ ಅನಂತ ಪದ್ಮನಾಭನಿಗೋ. ಸರಸಿ ಜನಾಭ ಶ್ರೀ ಜನಾರ್ದನ ಮೂರುತಿಗೋ ಸರಸಿ ಜನಾಭ ಶ್ರೀ ಜನಾರ್ದನ ಮೂರುತಿಗೋ ಹೊಳೆಯ ಶ್ರೀರಂಗ ಪಟ್ಟಣವಾಸಗೋ ಹೊಳೆಯ ಶ್ರೀರಂಗ ಪಟ್ಟಣವಾಸಗೋ ಯಾರಿಗೆ ವಧುವಾಗುವೆ. ಚೆಲುವ ಬೇಲೂರ ಚೆನ್ನಿಗರಾಯನಿಗೋ ಎಡೆ ಉಡುಪಿಯ ಶ್ರೀಕೃಷ್ಣರಾಯನಿಗೋ ಚೆಲುವ ಬೇಲೂರ ಚೆನ್ನಿಗರಾಯನಿಗೋ ಕೇಳೆ ಉಡುಪಿಯ ಶ್ರೀಕೃಷ್ಣರಾಯನಿಗೋ ಇಳೆಯೊಳು ಪಂಡರೀಪುರ ವಿಠಲರಾಯನಿಗೋ ಇಳೆಯೊಳು ಪಂಡರೀಪುರ ವಿಠಲರಾಯನಿಗೋ ನಳಿನಾಕ್ಷಿಯೇ ನಾರಾಯಣನಿಗೋ ನಳಿನಾಕ್ಷಿಯೇ ನಾರಾಯಣನಿಗೋ ಯಾರಿಗೆ ವಧುವಾಗುವೆ? ವಾಸವಾಚಿತ ಕಂಚಿ ವರದರಾಜ ಮೂರುತಿಗೋ ಶರಣಾಗತ ಪೊರೆವ ಸಾರಂಗ ಪಾಣಿಗೋ ವಾಸವಾಚಿತ ಕಂಚಿ ವರದರಾಜ ಮೂರುತಿಗೋ ಶರಣಾಗತ ಪೊರೆವ ಸಾರಂಗ ಪಾಣಿಗೋ ಕುರುಕುಲಾಂತಕ ರಾಜ ಗೋಪಾಲ ಮೂರುತಿಗೋ ಕುರುಕುಲಾಂತಕ ರಾಜ ಗೋಪಾಲ ಮೂರುತಿಗೋ ಸ್ಥಿರವಾದ ಪುರಂದರ ವಿಠಲರಾಯನಿಗೋ ಸ್ಥಿರವಾದ ಪುರಂದರ ವಿಠಲರಾಯನಿಗೋ ಯಾರಿಗೆ ವಧುವಾಗುವೆ? ಅಂಬುಜಾಕ್ಷಿ ಯಾರಿಗೆ ವಧುವಾಗುವೆ?
ಕ್ಷೀರಾಬ್ಧಿ
ಶ್ರೀ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ?
ಎನಗೂ ಆಣೆ ರಂಗ ನಿನಗೂ ಆಣೆ.
ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆಣೆ ರಂಗ, ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆಣೆ ರಂಗ, ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ಎನಗೂ ಆಣೆ ರಂಗ, ನಿನಗೂ ಆಣೆ. ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ತನುಮನಧನದಲ್ಲಿ ವಂಚಕನಾದರೆ ಎನಗೆ ಆಣೆ ರಂಗ, ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದರೆ ನಿನಗೆ ಆಣೆ. ತನುಮನಧನದಲ್ಲಿ ವಂಚಕನಾದರೆ ಎನಗೆ ಆಣೆ ರಂಗ, ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದರೆ ನಿನಗೆ ಆಣೆ. ಎನಗೂ ಆಣೆ ರಂಗ, ನಿನಗೂ ಆಣೆ. ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ಕಾಕು ಮನುಜರ ಸಂಗವ ಮಾಡಿದರೆನಗೆ ಆಣೆ ರಂಗ, ಲೌಕಿಕವಾಗಿ ಬಿಡಿಸದಿದ್ದರೆ ನಿನಗೆ ಆಣೆ. ಕಾಕು ಮನುಜರ ಸಂಗವ ಮಾಡಿದರೆನಗೆ ಆಣೆ ರಂಗ, ಲೌಕಿಕವಾಗಿ ಬಿಡಿಸದಿದ್ದರೆ ನಿನಗೆ ಆಣೆ. ಎನಗೂ ಆಣೆ ರಂಗ, ನಿನಗೂ ಆಣೆ. ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ಶಿಷ್ಟರ ಸಂಗವ ಮಾಡದಿದ್ದರೆ ಎನಗೆ ಆಣೆ ರಂಗ, ದುಷ್ಟರ ಸಂಗವ ಬಿಡಿಸದಿದ್ದರೆ ನಿನಗೆ ಆಣೆ. ಶಿಷ್ಟರ ಸಂಗವ ಮಾಡದಿದ್ದರೆ ಎನಗೆ ಆಣೆ ರಂಗ, ದುಷ್ಟರ ಸಂಗವ ಬಿಡಿಸದಿದ್ದರೆ ನಿನಗೆ ಆಣೆ. ಎನಗೂ ಆಣೆ ರಂಗ, ನಿನಗೂ ಆಣೆ. ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ. ಹರಿ ನಿನ್ನಾಶ್ರಯ ಮಾಡದಿದ್ದರೆ ಎನಗೆ ಆಣೆ ರಂಗ, ಪುರಂದರ ವಿಠಲ ನೀ ಒಲಿಯದಿದ್ದರೆ ನಿನಗೆ ಆಣೆ. ಹರಿ ನಿನ್ನಾಶ್ರಯ ಮಾಡದಿದ್ದರೆ ಎನಗೆ ಆಣೆ ರಂಗ, ಪುರಂದರ ವಿಠಲ ನೀ ಒಲಿಯದಿದ್ದರೆ ನಿನಗೆ ಆಣೆ. ಎನಗೂ ಆಣೆ ರಂಗ, ನಿನಗೂ ಆಣೆ. ಎನಗೂ ನಿನಗೂ ಇಬ್ಬರಿಗೂ ನಿನ್ನ ಭಕ್ತರಾಣೆ.
ಪ್ರಿಯ ವೀಕ್ಷಕರೇ, ಈ ತ್ಯಾಗರ ಪುರಂದರದಾಸರ ಕೀರ್ತನೆಯ ಹಾಡು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. HN Keshavan Hulikal YouTube channel.